ಭಾರತವು ಆಪರೇಷನ್ ಸಿಂಧೂರ ನಡೆಸಿದ ಮೇಲೆ ಪಾಕಿಸ್ತಾನದ ಪರಿಸ್ಥಿತಿ ಅಲ್ಲೋಲ ಕಲ್ಲೋಲವಾಗಿದೆ. ಇನ್ನು ಪಾಕಿಸ್ತಾನದ ಸಂಸದ ಮತ್ತು ಸಚಿವ ಪಾಕಿಸ್ತಾನದ ಪಾರ್ಲಿಮೆಂಟಲ್ಲೇ ಕಣ್ಣೀರು ಹಾಕುತ್ತಾ ಭಾರತದಿಂದ ನಮ್ಮನ್ನು ಕಾಪಾಡಿ ಎಂದು ಬೇಡಿಕೊಂಡಿದ್ದಾನೆ. ಅಷ್ಟೇ ಅಲ್ಲದೆ ಪಾಕ್ ಸೇನೆಯು ಲಾಹೋರ್ನಲ್ಲಿ ಎಮರ್ಜೆನ್ಸಿ ಘೋಷಣೆ ಮಾಡಿದೆ. ಅದಕ್ಕೆ ಜನರು ಮನೆಗಳನ್ನು ಖಾಲಿ ಮಾಡುತ್ತಿದ್ದಾರೆ. ಕೇವಲ ಮೋದಿಯವರು ಇಲ್ಲಿಯವರೆಗೂ ಕೂಡ ಟ್ರೈಲರ್ನ ಮಾತ್ರ ತೋರಿಸಿದ್ದಾರೆ. ಅಸಲಿ ಸಿನಿಮಾ ಇನ್ನೂ ಬಾಕಿ ಇದೆ. ಭಾರತದ ಮುಂದಿನ ನಡೆ ಏನು? ಪಾಕಿಸ್ತಾನ ಯುದ್ಧಕ್ಕೆ ಸಜ್ಜಾಗಿದೆಯಾ? ಎಲ್ಲವನ್ನೂ ನೋಡುವ ಮುನ್ನ ಮೋದಿಯ ಬೆಂಬಲದಿಂದ ಭಾರತೀಯ ಸೇನೆ ನಡೆಸಿರುವ ಆಪರೇಷನ್ ಸಿಂಧೂರಕ್ಕೆ ನಿಮ್ಮ ಬೆಂಬಲ ಕೂಡ ಇದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಮತ್ತು ಜೈ ಹಿಂದ್ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಮೂಲಗಳ ಪ್ರಕಾರ ಭಾರತ ಸೇನೆಯ ದಾಳಿಯಿಂದ ನೂರಕ್ಕೂ ಅಧಿಕ ಉಗ್ರರನ್ನ ಒಡೆದು ಹಾಕಿದ್ದಾರೆ. ಕಳೆದ ಭಾರತದ ಸರ್ಜಿಕಲ್ ಸ್ಟ್ರೈಕ್ ಅನ್ನು ಪ್ರಶ್ನೆ ಮಾಡಿ ಸಾಕ್ಷಿ ಕೇಳಿದ್ದ ಕಾಂಗ್ರೆಸ್ನವರು ಈ ಬಾರಿ ನಾಟಕೀಯವಾಗಿ ಮೀಡಿಯಾ ಮುಂದೆ ಬಂದು ಭಾರತೀಯ ಸೇನೆಯನ್ನು ಹೊಗಳುತ್ತಿದ್ದಾರೆ. ಆದರೆ ಎಲ್ಲಿಯೂ ಕೂಡ ಪ್ರಧಾನಿ ಮೋದಿ ಅವರನ್ನು ಹೊಗಳಲಿಲ್ಲ. ಹೊಗಳೋದು ಬೇಡ, ಪ್ರಶಂಸೆ ಕೂಡ ಮಾಡಲಿಲ್ಲ. ಮತ್ತೊಂದೆಡೆ ಪಾಕಿಸ್ತಾನದ ಸೇನೆಯು ದೇಶದಲ್ಲಿ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದೆ. ಅದರಲ್ಲೂ ಲಾಹೋರ್, ರಾಹುಲ್ ಪಿಂಡಿಯನ್ನು ಹೈ ಅಲರ್ಟ್ನಲ್ಲಿ ಇಟ್ಟಿದೆ ಮತ್ತು ಜನರನ್ನು ಬೀದಿಗೆ ಬರಬೇಡಿ, ಎಲ್ಲರೂ ತಮ್ಮ ತಮ್ಮ ಮನೆಗಳಲ್ಲಿ ಇರಬೇಕೆಂದು ಮಸೀದಿಗಳ ಮೂಲಕ ಮತ್ತು ರೇಡಿಯೋಗಳ ಮೂಲಕ ಘೋಷಣೆಗಳನ್ನು, ಎಚ್ಚರಿಕೆಗಳನ್ನು ನೀಡುತ್ತಿವೆ. ಶಾಕಿಂಗ್ ಸಂಗತಿ ಏನೆಂದರೆ ಪಾಕಿಸ್ತಾನ ನ್ಯೂಸ್ ಚಾನೆಲ್ಗಳಲ್ಲಿ ಫೇಕ್ ನ್ಯೂಸ್ಗಳನ್ನು ಹಬ್ಬಿಸುತ್ತಿದ್ದಾರೆ. ಅದೇನೆಂದರೆ ಭಾರತದ ಆರನೇ ರಫೇಲ್ ಯುದ್ಧ ವಿಮಾನವನ್ನು ಪಾಕ್ ಸೇನೆಯು ಒಡೆದು ಉರುಳಿಸಿದೆ ಎಂಬ ಇಲ್ಲಸಲ್ಲದ ವಿಚಾರಗಳನ್ನು ಹಬ್ಬಿಸುತ್ತಿದ್ದಾರೆ. ಅವರು ಹಂಚಿಕೊಂಡಿರುವ ವಿಡಿಯೋವನ್ನು ಫ್ಯಾಕ್ಟ್ ಚೆಕ್ ಮಾಡಿದಾಗ ಗೂಗಲ್ ಲೆನ್ಸ್ನಲ್ಲಿ ತೋರಿಸಿದ್ದೇನೆಂದರೆ ಆ ವಿಡಿಯೋ ರಫೇಲ್ನದ್ದಲ್ಲ, ಬದಲಿಗೆ ಮಿಗ್ ಯುದ್ಧ ವಿಮಾನದ್ದು. ಕಳೆದ ವರ್ಷ ಮಹಾರಾಷ್ಟ್ರದಲ್ಲಿ ವಾಯುಸೇನೆಯು ತರಬೇತಿ ನಡೆಸುವಾಗ ಮಿಗ್ ವಿಮಾನವು ಆಯಾ ತಪ್ಪಿ ಬಿದ್ದಿರೋ ವಿಡಿಯೋ ಇದಾಗಿದೆ. ಆದರೆ ಪಾಕಿಸ್ತಾನವು ತಾವೇ ರಫೇಲ್ ಅನ್ನು ಒಡೆದು ಹಾಕಿದ್ದೇವೆ ಎಂದು ತಪ್ಪು ಮಾಹಿತಿ ನೀಡಿದೆ.
ಇನ್ನು ಪಾಕಿಸ್ತಾನದಲ್ಲಿ ಭಯದ ವಾತಾವರಣ ಎಷ್ಟರ ಮಟ್ಟಿಗೆ ಇದೆ ಅಂತ ಅಂದ್ರೆ, ಖುದ್ದು ಪಾಕಿಸ್ತಾನದ ಎಂಪಿ ಮತ್ತು ಮಿನಿಸ್ಟರ್ ತಮಗೆ ರಕ್ಷಣೆ ನೀಡಿ ಎಂದು ಕಣ್ಣೀರು ಹಾಕುತ್ತಾ ಅಳಲನ್ನು ತೋಡಿಕೊಂಡಿದ್ದಾನೆ. ಭಾರತವು ಪಾಕಿಸ್ತಾನಕ್ಕೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸರಿಯಾಗಿ ಬುದ್ಧಿ ಕಲಿಸಲಿದೆ ಎಂದು ಮೋದಿಯು ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಪಾಕ್ ಮೇಲೆ ಅಣು ಬಾಂಬ್ ದಾಳಿ ಮಾಡಿ ಇಡೀ ಪಾಕಿಸ್ತಾನವನ್ನೇ ಸರ್ವನಾಶ ಮಾಡಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ನಮಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.